ನನಗ್ ಯಾಕೆ ಹಿಂಗಾಯ್ತು ಅಂತ ಏನು ಅಂತನೂ ನನಗೆ ಗೊತ್ತಿಲ್ಲ ಸರ್ ನಮ್ಮ ರೂಮ್ ಏನೊಂದಾಗ್ಲಿ ಒಂದು ಸಣ್ಣ ಪುಟ್ಟ ಗಲಾಟೆ ಆಗಲಿ ಮಾಡ್ತಾ ಇರ್ಲಿಲ್ಲ ಸರ್ ಅವ್ರಾಗ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ಕೊಂಡು ಜೆ ಡಿ ಪಿ ಎಲೆಕ್ಷನ್ ನಿಂತ್ಕೋಬೇಕು ಅಂತೇಳಿ ಏನೊಂದು ಅಗ್ರಿಕಲ್ಚರ್ ಮಾಡ್ಕೊಂಡು ಅವ್ರ ಆತು ಅವ್ರು ಪಾಡಾತಂತನೇ ಇದ್ರು ಸರ್ ಯಾರು ಗಲಾಟೆಗೂ ಹೋಗ್ತಿರ್ಲಿಲ್ಲ ಯಾರನ್ನ ಗಲಾಟೆ ಮಾಡಿ ಮಾಡ್ತಾರಂದ್ರೂ ನಾನೇ ಸೈಲೆಂಟಾಗಿ ಇದ್ಬಿಡ್ತೀನಿ ಆಗಲೇ ಮಕ್ಕಳು ದೊಡ್ಡವರಾಗ್ತಾ ಇದಾರೆ ಅವ್ರ ಎಜುಕೇಷನ್ ಕಡೆಗೆ ನಾನು ಗಮನ ಹರಿಸ್ಬೇಕು ನನ್ನಿಂದ ಮಕ್ಕಳ ಭವಿಷ್ಯ ಹಾಳಾಗಬಾರ್ದು ಅಂತೇಳಿ ಅವ್ರು ಇತ್ತೀಚೆಗೆ ಯಾವುದು ಸಣ್ಣ ಸಣ್ಣ ಪುಟ್ಟ ಗಲಾಟೆನೂ ಅವ್ರು ಮಾಡಿಲ್ಲ ಸರ್ ಸುಮ್ಮ ಸುಮ್ಮನೆ ಮಾಡ್ಲಾದ ಕೇಸಾಗೆಲ್ಲ ಸುಮ್ಮ ಸುಮ್ಮನೆ ಸಿಕ್ಕಂಡ್ ಅನುಭವಿಸೆಲ್ಲ ಬಂದ್ರು ಸರ್ ಅವ್ರು ಯಾರ ಬಗ್ಗೆನೂ ಒಂದು ಇದನ್ನೇ ಮನಸ್ತಾಪ ಇಟ್ಕೊಂಡಿರ್ಲಿಲ್ಲ ಸರ್ ಯಾರ ಬಗ್ಗೆನೂ ಅವ್ರು ಕೆಟ್ಟದಾಗ ಮಾತಾಡ್ತಾನು ಇರ್ಲಿಲ್ಲ ಸರ್ ನನಗೆ ಬೇಡಪ್ಪ ನಾನು ಆಯ್ತು ನನ್ನ ಕೆಲಸ ಆಯ್ತು ನಾನು ನಾನು ಇದು ಮಾಡಿದ್ರೆ ಹುಡುಗರ ಜೊತೆಗೆ ಹೋದ್ರಣ್ಣ ಒಂದು ಟೀಟಿ ಹುಡುಕಂಡ್ ನಾನೇ ಸೈಲೆಂಟ್ ಆಗಿದ್ಬಿಟ್ರೆ ಆತಲ್ಲ ಅನ್ನಂಗೆ ಹಂಗಿದ್ರು ಸರ್ ಹಿಂಗಿರ ಬದಲಾವಣೆ ಆಗಿರ ನನಗೆ ಬದುಕಕ್ ಬಿಡಲ್ಲ ಅಂತಂದ್ರೆ ಹಂಗಾರ ಬದುಕೋದು ಹೆಂಗೆ ಸಮಾಜದಲ್ಲಿ ಇದರಿಂದ ನಮಗ್ ಏನು ರಕ್ಷಣೆ ಸಿಕ್ತಂಗೆ ಸರ್ ನನಗೇನು ಗೊತ್ತಿಲ್ಲ ಸರ್ ನನಗೆ ಅದ್ರ ಬಗ್ಗೆ ಏನು ನಮ್ಮ ಮುಂದೆ ಯಾವತ್ತವ್ರು ಶೇರ್ ಮಾಡಿಲ್ಲ ಸರ್ ನನಗೆ ಅದು ಗೊತ್ತಿಲ್ಲ ಸರ್ ಹುಡುಗರುಗಳ ಮುಂದೆ ಏನು ಮಾತಾಡ್ಕೊಂಡವರು ಅದು ನನ್ಗೆ ಗೊತ್ತಿಲ್ಲ ಸರ್ ನನ್ನ ಮುಂದೆ ಅಂತ ಅವನೇಲಿ ಫ್ಯಾಮಿಲಿ ಅಂತ ಅವನ್ನೆಲ್ಲ ಹೇಳೋ ಹೇಳೋದು ಇಲ್ಲ ಅನ್ಕೊಂಡಿದ್ದೀನಿ ಸರ್ ನಮ್ಗೇನು ಅಂತ ವಿಚಾರ ಎಲ್ಲ ಏನು ಹೇಳ್ತಿರ್ಲಿಲ್ಲ ಸರ್ ಚನ್ನಾಗೆ ಇದ್ರು ಸರ್ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ಕೊಂಡು ಅಗ್ರಿಕಲ್ಚರ್ ಮಾಡ್ಕೊಂಡು ಜಿ ಡಿ ಪಿಗ್ ನಿಂತ್ಕೋಬೇಕನ್ನೋದು ಒಂದ್ ಅವ್ರಿಗೆ ಒಂದ್ ಕನ್ಸಿತ್ತು ಸರ್ ಎಲೆಕ್ಷನ್ ನಿಂತ್ಕೋಬೇಕಂತ ನಿಂತ್ಕೋಬೇಕಂತ ಹಿಂಗೇನ ಬೆಳೀತಾ ಇದಾರೆ ಇವರು ಅನ್ನೋದು ಏನನ್ನ ವೈಷಮ್ಯ ಇಟ್ಕೊಂಡು ಅವರೇ ಏನನ್ನ ಜಿದ್ದುಟ್ಸ್ಕೊಂಡು ಏನನ್ನ ಮಾಡಿದ್ರು ಏನ್ ಬಿಟ್ರು ನನ್ಗೆ ಅದು ಒಂದೂ ಗೊತ್ತಿಲ್ಲ ಸರ್ ನಿಮ್ಮಲ್ಲಿ ನಾನು ಒಂದೇ ವಿನಂತಿ ಮಾಡ್ಕೊಳ್ಳೋದು ಸರ್ ನಮ್ಮ ಮನೆಯಾಗಿರೋದು ಇನ್ನೊಬ್ರಿಗೆ ಸರ್ ಇವತ್ತು ಚೆನ್ನಾಗಿ ಬದುಕ್ತಾ ಇರೋದು ನನ್ನ ಬದುಕಕ್ಕೆ ಬಿಡಲ್ಲ ಅಂದಮೇಲೆ ಸಮಾಜದಲ್ಲಿ ಇವತ್ತು ನನಗಾಗಿದ್ದು ಇನ್ನೊಬ್ರಿಗೆ ಆಗ್ತದೆ ಸರ್ ಅವ್ರನ್ನ ದಯವಿಟ್ಟು ಎನ್ಕೌಂಟ್ರ್ ಮಾಡ್ಬೇಕು ಸರ್ ನನಗೆ ಗೊತ್ತಿಲ್ಲ ಸರ್ ಅದು ನನ್ಗೆ ಶ್ರುತಿ ಸರ್